ಜಿಲ್ಲಾ ಪಂಚಾಯತ್ ಬೆಳಗಾವಿ, ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹುಕ್ಕೇರಿ ಹಾಗೂ ಸರ್ಕಾರಿ ಪ್ರೌಢಶಾಲೆ ಅತ್ತಿಹಾಳ್ ಸಂಯುಕ್ತ ಆಶ್ರಯದಲ್ಲಿ ಅತ್ತಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ತಾಲೂಕು ಮಟ್ಟದ ಕಬಡ್ಡಿ ಕ್ರೀಡಾಕೂಟ ಜರುಗಿತು.
ಸರ್ಕಾರಿ ಪ್ರೌಢಶಾಲೆ ಅತ್ತಿಹಾಳ್ ಅತ್ತಿಹಾಳದಲ್ಲಿ ಸಾಕಷ್ಟು ಹುಕ್ಕೇರಿ ತಾಲೂಕು ರಾಜ್ಯ ಮಟ್ಟದ ಕ್ರೀಡಾಪಟುಗಳು ರಾಜ್ಯ ಮಟ್ಟದಲ್ಲಿ ನಡೆದಿರ್ತಕ್ಕಂತಹ ಒಂದು ಪಂದ್ಯ ಕ್ರೀಡಾಕೂಟದಲ್ಲಿ ತೃತೀಯ ಸ್ಥಾನವನ್ನು ಗಳಿಸಿ ಕೂದಲೆಳೆಯ ಅಂತರದಲ್ಲಿ ಮುಂದೆ ಬನ್ನಿ ನೀವು ನೀವು ಮುಂದೆ ಬನ್ನಿ. ಕೂದಲೆಳೆಯ ನಾಯ್ಕ್ ಹಾಗೂ ಆದಿತ್ಯ ನಾಯ್ಕ್ ಕೂಡ ಸತತ ಎರಡು ವರ್ಷಗಳಿಂದ ಆತನೇ ಕ್ಲಾಸಿಂದಾಗಿರ್ತಕ್ಕಂಥ ಸರ್ವ ಮಹನೀಯರಿಗೂ ಸಹಿತ ತುಂಬ ಹೃದಯದ ಸತ್ಕರಿಸಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಸಹಿತ ತುಂಬ ಹೃದಯದ ಧನ್ಯವಾದಗಳು.
ಸಭಾ ಕಾರ್ಯಕ್ರಮವನ್ನು ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ ಬಿಎಸ್ ಪದ್ಮನವರ್ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಕಿರಣ್ ರಜಪೂತ್ ವಿದ್ಯಾರ್ಥಿಗಳು ಸೈನ್ಯದಿಂದ ಚಟುವಟಿಕೆಗಳ ಜೊತೆಗೆ
ಶಿರಗಾಂವ್ ತಂಡ ಬುದ್ಧಿವಂತರ ಆಟ ಅಂತ ಚದುರಂಗ ಮಾತ್ರ ಹೇಳುವುದಿಲ್ಲ, ಕಬಡ್ಡಿ ಕೂಡ ಬುದ್ಧಿವಂತರ ಆಟವೇ ಸರಿ. ಅದಕ್ಕೆ ಜೀವಂತ ಸಾಕ್ಷಿಯನ್ನಾಗಿ ಮೊದಲನೇ ಸೆಮಿಫೈನಲ್ ತಾವೇ ಕಣ್ಣಾರೆ ಕಂಡಿದ್ದೀರಾ. ಬೋನಸ್ ಅಂಕ ಲಭಿಸ್ತಾ ಇದೆ ದಡ್ಡಿ ತಂಡಕ್ಕೆ. ಐದು ಹನ್ನೆರಡು, ಐದು ಹನ್ನೆರಡು, ದಡ್ಡಿ ಐದು, ಶಿರಗಾಂವ್ ಹನ್ನೆರಡು. ಒಂದು ಟಚ್ ಪಾಯಿಂಟ್ ಸಿಗ್ತಾ ಇದೆ ಅವರ ತಂಡಕ್ಕೆ. ಶಿರಗಾಂವ್ ತಂಡಕ್ಕೆ ಒಂದು ಟಚ್ ಪಾಯಿಂಟ್ ಸಿಗ್ತಾ ಇದೆ. ಟೈಮ್ ಔಟ್ ಪಡಿತಾ ಇದೆ ಶಿರಗಾಂವ್ ತಂಡ. ಶಿವನ್ಗೋಳ್ ಸರ್ ಅವರ ಗರಡಿ ಮನೆಯಲ್ಲಿ ಸಿದ್ಧಗೊಂಡಂತ ತಂಡ ಅವರ ಶಾಲೆಯ ತಂಡ. ಹೀಗಾಗಿ ತುಂಬಾ ಚೆನ್ನಾಗಿ, ತುಂಬಾ ಚಾಕಚಕ್ಯತೆಯಿಂದ, ತುಂಬಾ ಜಾಣ್ಮೆಯಿಂದ ಆಟವನ್ನು ಆಡ್ತಾ ಇದೆ. ಹೀಗಾಗಿ ಅಂತರ ಮುನ್ನಡೆಯನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ.
ಕ್ರೀಡೆಗಳನ್ನು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ತಿಳಿ ಹೇಳಿದರು.
ಪಡಿಸಬೇಕನ್ನತಕ್ಕಂಥ ಕನಸು ಕಂಡು ಕಂಡು ಮಾನ್ಯ ಸಚಿವರೊಂದಿಗೆ ಕಾರ್ಯನಿರ್ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಶಿಕ್ಷಣ ಪ್ರೇಮಿಗಳು, ಕ್ರೀಡಾ ಪ್ರೇಮಿಗಳು ಆಗಿರ್ತಕ್ಕಂಥ ಕಿರಣ್ ಸಿಂಗ್ ರಜಪೂತಣ್ಣವರೇ ಹಾಗೂ ಇನ್ನೋರ್ವ ಆ,
ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿ ರೋಹನ್ ನಾಯಕ್, ಆದಿತ್ಯ ನಾಯಕ್ ಹಾಗೂ ಕ್ರೀಡಾ ಜ್ಯೋತಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದಯಾನಂದ ಪಾಟೀಲ್ ಬೇಕ, ಶಿಕ್ಷಕ ಬಿಆರ್ ಮಠಪತಿ, ಶಿಕ್ಷಕರಾದ ಮಾಂತೇಶ್ ಪಾಟೀಲ್, ಮಾರುತಿ ಪಾಟೀಲ್, ಮಂಜು ಕಾಂಬ್ಳೆ, ಅಪ್ಪು ಸುತಾರ್, ವಿಶ್ವನಾಥ್ ಪಾಟೀಲ್, ಬಸಗೌಡ ಪಾಟೀಲ್, ದೈಹಿಕ ಶಿಕ್ಷಕ ಬಾಕುಲ ಖೋತ ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಶಾಲಾಭಿವೃದ್ಧಿ ಸಮಿತಿಯವರು ಉಪಸ್ಥಿತರಿದ್ದರು.
ಧನ್ಯವಾದಗಳು ಸರ್. ಜ್ವಾಲೆ ಚೇತನದ ಬೆಳಕು, ಜ್ಞಾನ ಮತ್ತು ಜೀವನದ ಪ್ರತೀಕ.